ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರೂ ಕೂಡ Savi kannada YouTube ಚಾನಲ್ಗೆ ಸ್ವಾಗತ. ನಾವಿಂದು ಬಲೂನು, ಪ್ಲಾಸ್ಟಿಕ್ ಲೋಟ ಹಾಗೂ ಪೇಪರಿನಿಂದ ನೀರನ್ನು ಕಾಯಿಸುವಂಥ ಒಂದು ಅದ್ಭುತ ಟ್ರಿಕ್ಸನ್ನು ತೋರಿಸ್ತೇನೆ. ನೀವೆಲ್ಲರೂ ಕೂಡ ಆಸಕ್ತಿಯಿಂದ ನೋಡಿ ಅಂತ ಹೇಳ್ತೇನೆ. ನೋಡಿ ಸ್ನೇಹಿತರೆ, ನೀವೇನಾದ್ರು ಬಲೂನನ್ನು ಬೆಂಕಿಯ ಶಾಖದ ಪಕ್ಕಕ್ಕೆ ಬಂದಾಗ, ಬೆಂಕಿಯ ಪಕ್ಕ ಬಂದಾಗ ಬಲೂನು ಒಡೆದೋಗುತ್ತೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತು. ಇಂದು ನೋಡಿ, ಈ ಬಲೂನಿನಿಂದ ನೀರನ್ನು ತುಂಬಿದ್ದೀನಿ. ಈ ಬಲೂನಲ್ಲಿ ನಾನು ನೀರನ್ನು ಕಾಯಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬಲೂನಿನ ಮೇಲ್ಭಾಗದಲ್ಲಿ ಕಪ್ಪು ಮಸಿ ಬರ್ತಾ ಇದೆ, ನೀರು ಕಾಯ್ತಾ ಇದೆ. ನೋಡಿ, ಬಲೂನಿನಿಂದ ನಾನು ನೀರನ್ನು ಹಾಗೆ ಕಾಯಿಸ್ತಾ ಇದ್ದೀನಿ. ಹೀಗೆ ಸುಮಾರು ಎಲ್ಲಿವರೆಗೂ ಕಾಯಿಸ್ಬೋದು ನೀರನ್ನು? ಈ ಬಲೂನು ನೀರು ಕಾಯುವವರೆಗೂ ಕೂಡ ಈ ಬಲೂನಿಂದ ನೀರನ್ನು ಕಾಯಿಸ್ತಾ ಹೋಗ್ಬೋದು. ನಿಮಗೆ ಆಶ್ಚರ್ಯ ಆಗ್ತಿರಬಹುದು, ಬಲೂನು ಏಕೆ ಒಡೆದೋಗ್ತಿಲ್ಲ ಅಂತ. ಆ ಕಾರಣವನ್ನು ನಾನು ನಂತರ ಹೇಳ್ತೇನೆ. ನೋಡಿ ಸ್ನೇಹಿತರೆ, ಬಲೂನಿಂದ ನೀರನ್ನು ಕಾಯಿಸ್ತಾ ಇದ್ದೀನಿ. ಹೀಗೆ ಸುಮಾರು ನಾವು ನೀರು ಕಾಯುವವರೆಗೂ ಕೂಡ ಈ ಬಲೂನನ್ನು ಕಾಯಿಸ್ಬೋದು. ಬಲೂನಿಂದಲೇ ಕೂಡ ನಾವು ನೀರನ್ನು ಕಾಯಿಸಬಹುದು. ನಿಮಗೆ ಗೊತ್ತಾಗ್ತಿದೆ, ಇಲ್ಲಿ ಎಲ್ಲ ಮಸಿ ಆವರಿಸಿದೆ, ಆದರೂ ಕೂಡ ಬಲೂನು ಏನು ಒಡೆದೋಗ್ತಾ ಇಲ್ಲ. ನೋಡಿ ಸ್ನೇಹಿತರೆ. ನಂತರ ಸ್ನೇಹಿತರೆ, ನಿಮಗೆ ಆಶ್ಚರ್ಯ ಆಗುತ್ತೆ, ಪ್ಲಾಸ್ಟಿಕ್ ಲೋಟ ನೀರಿನ ಬೆಂಕಿಯ ಪಕ್ಕಕ್ಕೆ ಬಂದ ತಕ್ಷಣನೇ ಸುಟ್ಟೋಗುತ್ತೆ, ಜಿನುಗೋಗುತ್ತೆ. ಆದರೆ ಇವತ್ತು ನಾವು ಈ ಪ್ಲಾಸ್ಟಿಕ್ ಲೋಟದಿಂದಲೇ ನಾವು ಬೇಕಾದಾಗ ಬಿಸಿನೀರನ್ನು ಹೇಗೆ ಕಾಯಿಸ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಸ್ನೇಹಿತರೆ, ನೀರು ಕಾಯ್ತಾ ಇದೆ. ಕೆಳಭಾಗದಲ್ಲಿ ಮಸಿಯೆಲ್ಲ ಆವರಿಸ್ತಿರೋದು ಗೊತ್ತಾಗ್ತಿದೆ. ನೀರು ಕಾಯ್ತಾ ಇದೆ. ಹೀಗೆ ಸ್ನೇಹಿತರೆ, ನಾವು ಪ್ಲಾಸ್ಟಿಕ್ ಲೋಟದಿಂದಲೂ ಕೂಡ ನೀರನ್ನು ಕಾಯಿಸ್ಬೋದು. ನೋಡಿ, ಈ ಪ್ಲಾಸ್ಟಿಕ್ ಲೋಟದ ಮೇಲೆಲ್ಲ ಮಸಿ ಕೂಡ ಆವರಿಸಿದೆ, ಆದರೂ ಕೂಡ ಪ್ಲಾಸ್ಟಿಕ್ ಲೋಟ ಜಿನುಗೋಗ್ತಾ ಇಲ್ಲ. ಏನಾಗ್ತಿದೆ, ನೀರು ಕಾಯ್ತಾ ಇದೆ. ಇದೇ ರೀತಿಯಾಗಿ ನಾವು ದೊಡ್ಡ ಮಟ್ಟದಲ್ಲೂ ಕೂಡ ಬೆಂಕಿ ಇದ್ದಾಗಲೂ ಕೂಡ ಮಾಡ್ಬೋದು. ಆದರೆ ಪ್ಲಾಸ್ಟಿಕ್ ಲೋಟದ ತುಂಬ ನೀರು ಇರಬೇಕಾಗುತ್ತೆ.
ನೋಡಿದೆ ಸ್ನೇಹಿತರೆ, ಇಲ್ಲೆಲ್ಲದೂ ಕೂಡ ಮಸಿಯೆಲ್ಲ ಆವರಿಸಿದೆ. ನೀವು ನೋಡ್ತಾ ಇದ್ದೀರಾ, ನೀರು ಕಾಯ್ತಾ ಇದೆ. ಪ್ಲಾಸ್ಟಿಕ್ ಲೋಟದಿಂದ ನೀರನ್ನು ಕಾಯಿಸ್ಬೋದು. ಈಗ ಇನ್ನೊಂದು ಅದ್ಭುತ ಆಶ್ಚರ್ಯ ಅಂದರೆ, ಈ ಪ್ಲಾಸ್ಟಿಕ್ ಲೋಟ ಆಯಿತು, ಬಲೂನ್ ಆಯಿತು, ಈಗ ಈ ಪೇಪರ್ನಿಂದ ನೀರನ್ನು ಕಾಯಿಸೋದು. ನೋಡಿ, ನಿಮಗೆ ತುಂಬ ಆಶ್ಚರ್ಯ ಆಗುವಂಥದ್ದು. ಈಗ ನಾವು ಪೇಪರ್ನಿಂದ ನೀರನ್ನು ಕಾಯಿಸ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಪೇಪರ್ನಿಂದಲೂ ಕೂಡ ನೀರನ್ನು ಕಾಯಿಸ್ಬೋದು. ಸ್ನೇಹಿತರೆ, ನೀವು ಆಗಲೇ ನೋಡಿದ ಹಾಗೆ ಈ ಬಲೂನಿನಿಂದ ನೀರನ್ನು ಕಾಯಿಸಿದ್ರು ಕೂಡ ಏಕೆ ಈ ಬಲೂನು ಶಾಖದಲ್ಲಿಲ್ಲ ಅಂತ ಹೇಳಿದ್ರೆ, ಬಲೂನು ತನಗೆ ಸಿಕ್ಕ ಶಾಖವನ್ನು ಈ ನೀರಿಗೆ, ಈ ಬಲೂನಿನ ಒಳಭಾಗದಲ್ಲಿರುವಂಥ ನೀರಿಗೆ ವರ್ಗಾವಣೆ ಮಾಡ್ತಾ ಇದೆ. ಹಾಗಾಗಿ ಈ ಬಲೂನ್ ಏನಾಗ್ತಿದೆ, ಒಡೆದೋಗ್ತಾ ಇಲ್ಲ. ಹೆಚ್ಚು ಹೆಚ್ಚು ಶಾಖ ಇದಕ್ಕೆ ತಲುಪದ ಹಾಗೆ ಬಲೂನು ಆ ಶಾಖವನ್ನು ನೀರಿಗೆ ವರ್ಗಾವಣೆಯನ್ನು ಮಾಡ್ತಾ ಇದೆ. ಅದೇ ಒಂದು ಕಾರಣದಿಂದ ಈ ಬಲೂನು ಒಡೆದೋಗ್ತಾ ಇಲ್ಲ. ಅದೇ ರೀತಿಯಾಗಿ ಈ ಪ್ಲಾಸ್ಟಿಕ್ ಲೋಟದಲ್ಲೂ ಕೂಡ ಅಷ್ಟೇ. ಅದೇ ರೀತಿ ಈ ಪ್ಲಾಸ್ಟಿಕ್ ಲೋಟದಲ್ಲೂ ಕೂಡ ಅಷ್ಟೇನೆ. ಈ ಪ್ಲಾಸ್ಟಿಕ್ ಲೋಟಕ್ಕೆ ಬಂದ ಶಾಖವನ್ನು ಈ ಪ್ಲಾಸ್ಟಿಕ್ ಲೋಟ ನೀರಿಗೆ ವರ್ಗಾವಣೆ ಮಾಡ್ತಾ ಇದೆ. ಇದಕ್ಕೆ ತಲುಪಿದ ಶಾಖವನ್ನು ನೀರಿಗೆ ವರ್ಗಾವಣೆ ಮಾಡೋದ್ರಿಂದ ಇದು ಸುಟ್ಟೋಗ್ತಾ ಇಲ್ಲ. ಇದೇ ಒಂದು ಹಾಗೆ ಪೇಪರ್ ಕೂಡ ಅಷ್ಟೇನೆ, ಅದಕ್ಕೆ ತಲುಪಿದ ಶಾಖವನ್ನು ಆ ಪಕ್ಕದ ನೀರಿಗೆ ವರ್ಗಾವಣೆ ಮಾಡೋದ್ರಿಂದ ಆ ಪೇಪರ್ ಕೂಡ ಸುಟ್ಟೋಗ್ತಾ ಇಲ್ಲ. ಇದೇ ಇವೆಲ್ಲ ಸಣ್ಣ ಪ್ರಯೋಗದ ಹಿಂದಿರುವಂಥ ರಹಸ್ಯ. ಏಕೆ ಬಲೂನ್ ಒಡಿಲಿಲ್ಲ, ಹಾಗೆ ಲೋಟ ಏಕೆ ಜಿನುಗ್ಲೇ ಇಲ್ಲ, ಪೇಪರ್ ಯಾಕೆ ಉರಿಯಲಿಲ್ಲ ಅಂತಕ್ಕಂಥದ್ದು ಹಿಂದಿನ ರಹಸ್ಯ ಅಂದರೆ, ಈ ಎಲ್ಲ ಮೂರು ವಸ್ತುಗಳು ತಮಗೆ ತಲುಪಿದಂಥ ಶಾಖವನ್ನು ನೀರಿಗೆ ವರ್ಗಾವಣೆ ಮಾಡೋದ್ರಿಂದ ಅವು ಸುಟ್ಟೋಗ್ತಾ ಇಲ್ಲ. ಆತ್ಮೀಯರೇ, ಈ ವಿಡಿಯೋವನ್ನು ನೋಡಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್. ಸ್ನೇಹಿತರೆ, ಇದೇ ರೀತಿಯಾದಂಥ ವೈಜ್ಞಾನಿಕ ವಿಚಾರಗಳು, ಪ್ರಯೋಗಗಳು ಹಾಗೂ ವಿಸ್ಮಯಗಳು ಹಾಗೂ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ Savi kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.